ನಮ್ಮ ಗಪ್ಪಿ ಹೆತ್ಲಾಯ್ತಾ? ಪೆದ್ದಿದ್ಲೋ ಪೆದ್ದಿದ್ಲೋ.
ಒಮ್ಮೆ ತಿಂದ್ರೆ ಒನ್ಸ್ ಮೋರ್, ಒನ್ಸ್ ಮೋರ್ ಅಂತ ಕ್ರೈ ಮಾಡಿಕೊಂಡು ಹೇಳ್ತೀರಾ. ಕಾರ್ಡಿಯೋ ಆಯ್ತು ಮಾರೆ, ಕಾರ್ಡಿಯೋ ಆಯ್ತು. ಇನ್ನು ಬೈಸೆಪ್ಸ್ ನೋಡಿ ಹಿಡ್ದಿದ್ದಾನೆ ಅವಳನ್ನು.
ಗುಡ್ ಮಾರ್ನಿಂಗ್ ಎಲ್ಲರಿಗೆ ಸಹ. ಹೇಗಿದ್ದೀರಾ ನೀವೆಲ್ಲರೂ? ನಾನಂತೂ ಗಮ್ಮತ್ತಲ್ಲಿದ್ದೇನೆ ಆಯಿತಾ. ಒಂದು ಬೆಳಿಗ್ಗೆ ನನ್ನ ಹಸ್ಬೆಂಡ್ದು ವಿಡಿಯೋ ಕಾಲ್ಸ್ ಅಲ್ಲ, ವಿಡಿಯೋ ಮಾಡಿದರು, ವಿಡಿಯೋ ಕಳಿಸಿದ್ರು ನನ್ನ ಹಸ್ಬೆಂಡ್. ಗುಡ್ ನ್ಯೂಸ್ ಉಂಟಂತೆ, ಗುಡ್ ನ್ಯೂಸ್, ಗುಡ್ ನ್ಯೂಸ್. ನೋಡಿ ಖುಷಿ ಆಯಿತು ಮಾರೆ. ಯಾರು ಎತ್ತದು ಗೊತ್ತುಂಟಾ? ನಮ್ಮ ಲೈವ್ ಎಕ್ವೇರಿಯಮಲ್ಲಿ ಗಪ್ಪಿದ್ರು, ಅವರೇ ಹೆತ್ತದಾಯ್ತಾ, ನಾನಲ್ಲ ಆಯ್ತಾ. ಗಪ್ಪಿ ಗಪ್ಪಿ.
समझ रहे हो? समझ रहे हो आप?
ಅವರು ಹೇಳುವ ರೀತಿ ಕೇಳಿದ್ರು ಉಂಟಲ್ಲ, ನೀವು ನೆಗಡಿ ನೆಗಡಿ ಬೀಳ್ತೀರಿ. ನನ್ನನ್ನೇ ಫನ್ನಿ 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 ಕಾಮಿಡಿಯನ್ ಹೇಳ್ತೀರಲ್ಲ, ನನ್ನ ಹಸ್ಬೆಂಡ್ ಇದ್ದಾರಲ್ಲ ನನ್ನಕ್ಕಿಂತ ಅಸಲ ಆಯಿತಾ, ಅವ್ರು ಇನ್ನೂ ಸಹ ಕಾಮಿಡಿಯನ್. ಬಟ್ ಅವ್ರಿಗೆ ಎದುರು ಬರಲಿಕ್ಕೆ ಸ್ವಲ್ಪ ನಾಚಿಕೆ ಆಗ್ತದೆ. ಇಲ್ಲಾಂದರೆ ಅವ್ರದ್ದು ಒಂದೊಂದು ಎಲ್ಲ ಗುರ್ತಿದ್ದವ್ರಿಗೆ ಗೊತ್ತುಂಟು, ಒಂದೊಂದು ಮಾತಲ್ಲಿ ಅವ್ರದ್ದು ಪಂಚ್ ಡೈಲಾಗ್ಸ್ ಇರ್ತದೆ, ಗಮ್ಮತ್ತಾಗ್ತದೆ ಆಯ್ತಾ ಅವ್ರ ಹತ್ರ ಮಾತಾಡಲಿಕ್ಕೆ. ಗೊತ್ತಿರೋರು ಕಮೆಂಟ್ ಮಾಡಿ ಹೇಳಿ ಆಯ್ತಾ, ನಾಯಲ್ ಹೇಗೆ ಅಂತೇಳಿ. ನಾನದು ವಿಡಿಯೋ ಹಾಕ್ತೇನೆ ನೋಡಿ ಆಯ್ತಾ, ನೋಡಿ ಹೇಗಾಯ್ತಂತ ಹೇಳಿ, ಅವ್ರ ಕಮೆಂಟ್ಸ್ ಎಲ್ಲ ಓದ್ತಾರೆ ಆಯ್ತಾ.
ನಮ್ಮ ಗಪ್ಪಿ ಹೆತ್ಲಾಯ್ತಾ? ಪೆದ್ದಿದ್ಲೋ ಪೆದ್ದಿದ್ಲೋ, ಡಿಂಗ್ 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 ಡಿಂಗ್.
ಇವತ್ತು ಒಬ್ಬರು ಬರ್ತಿದ್ದಾರೆ ಸಿಟಿ ಹಾಸ್ಪಿಟಲ್ ಹತ್ರ ಬಿರಿಯಾನಿ ಎಸೆನ್ಸ್ ತಗೊಂಡು ಹೋಗ್ಲಿಕ್ಕೆ. ಅವರನ್ನು ಮೀಟ್ ಆಗಿ ಅವ್ರಿಗೆ ಬಿರಿಯಾನಿ ಎಸೆನ್ಸ್ ಕೊಡ್ಲಿಕ್ಕೆ ಉಂಟು. ಸೊ ಇವತ್ತು ಅದೊಂದು ಪ್ಲ್ಯಾನಲ್ಲಿ ಉಂಟು. ಮತ್ತೆ ನೋಡುವ, ಹೋಗ್ತಾ ಹೋಗ್ತಾ ಎಂತೆಲ್ಲ ಮಾಡ್ತೇನೆ ನಾನು ನಿಮ್ಮೊಟ್ಟಿಗೆ ಶೇರ್ ಮಾಡ್ತೇನೆ. ಓಕೆ, ಬಿರಿಯಾನಿ ಆಯಿಲ್ ಕೊಡಲಿಕ್ಕೆ ಹೋಗ್ತಾ ಇದ್ದೇವೆ. ನನ್ನ ಜೊತೆ ಇದ್ದಾರೆ ನನ್ನ ಜೂನಿಯರ್ ಬಿರಿಯಾನಿ ಎಸೆನ್ಸ್ ಆಯಿಲ್ದು ಡೈರೆಕ್ಟರ್.
नहीं, it's okay, it's okay, it's okay.
ಹೋಗ್ತಾ ಇದ್ದೇವೆ. ಸಬ್ಸ್ಕ್ರೈಬರ್ ಸಿಟಿ ಹಾಸ್ಪಿಟಲ್ ಹತ್ರ ಬಂದರೆ ರಪ ರಪ ಓಡ್ತಾ ಇದ್ದೇವೆ.
ಎಂತ ಮಾಡುದು?
ಹೇಗೆ ಆಗ್ತದೆ ಮ್ಯಾಮ್ ಚಾನಲ್?
ತುಂಬ ಖುಷಿ ಆಗ್ತದೆ ನಿಮ್ಮನ್ನು ಮಾತಾಡಿ, ನಿಮ್ಮ ಮಗುವನ್ನು ಕೂಡ ಮಾತಾಡಿ ತುಂಬ ಸಂತೋಷ ಆಗ್ತದೆ.
ಸಪೋರ್ಟ್ ಮಾಡಿ ಆಯ್ತಾ?
ಸಪೋರ್ಟ್ ಮಾಡ್ತೇನೆ.
Thank you, thank you, thank you,
subscribe ಸಹ ಮಾಡಿದ್ದೇನೆ ನಾನು. ಒಂದು ವಿಡಿಯೋ ಸಹ ಬಿಡಲಿಲ್ಲ, ಎಲ್ಲ ನೋಡ್ತಾ ಇದ್ದೇನೆ.
ತುಂಬ thanks, thank you.
Welcome.
ಆಯಿತು, ಬಿರಿಯಾನಿ ಆಯಿಲ್ ಎಲ್ಲ ಕೊಟ್ಟು ಬಂದೆವು. ಕೊಟ್ಟು ಖಾಲಿ ಬರ್ತೇವಾ, ಎಂತ ಸಹ ತಕೊಂಡು ಬಂದೆವು. ಹಣ್ಣು ಮತ್ತು ಇವಳಿಗೆ ಚಿಪ್ಸ್ ಬೇಕಂತ ಹೇಳಿದ್ಲು. ಅಲ್ಲಿ ಅಂಗಡಿ ಇತ್ತು, ಅಂಗಡಿಯಿಂದ ತಕೊಂಡು ಬಂದೆವು. Kiya, are you happy?
Machali ಬಗ್ಗೆ ನೀವೆಲ್ಲ ಕೇಳಿದ್ದೀರಲ್ಲ, ಒಂದು ಫೇಮಸ್ ಇಲ್ಲಿದು ರೆಸ್ಟೋರೆಂಟ್ ಆಯಿತಾ, ಸೀ ಫುಡ್ಗೆ ಭಾರಿ ಫೇಮಸ್ ಅವರು. ಸೊ ಇವತ್ತು ನಾನು ಮಧ್ಯಾಹ್ನ ಅಲ್ಲಿ ಹೋಗ್ತಿದ್ದೇನೆ ಊಟಕ್ಕೆ. ಮಗಳು ಮಲಗಿದ್ದಾಳೆ, ಹೇಗೆ ಸಹ ಹೊತ್ತುಕೊಂಡು ಹೋಗುದೆ. ಇವತ್ತು ಡಿಸೈಡ್ ಮಾಡಿದ ಮೇಲೆ ಹೋಗಲೇಬೇಕು, ಹೇಗೆ ಸಹ ಅವಳನ್ನು ಹಿಡಿದುಕೊಂಡಾದರೂ ಊಟ ಮಾಡಿಬಿಡ್ತೇನೆ ನಾನು. ಸೊ ಹೋಗುವ ಅಂತೇಳಿ ತುಂಬ ದಿನದಿಂದ ಆಸೆ ಇತ್ತು, ತಿನ್ನುವ ತಿನ್ನುವ ಅಂತ ಆಗ್ತಿತ್ತು. ಐಸ್ ಕ್ರೀಮ್ ಅಲ್ಲ ಅಲ್ಲ, ಇದು ತಿನ್ಬೋದಲ್ಲ, ಮೀನಲ್ಲ, ಮೀನು ಭಾರಿ ಒಳ್ಳೆ ಅಂತಲ್ಲ. ಸೊ ತಿನ್ನುವ ತಿನ್ನುವ ಅಂತ ಆಸೆ ಆಗ್ತಿತ್ತು. ಸೊ ಇವತ್ತು ಹೋಗಿ ಅಲ್ಲಿ ತಿಂದು ನಾನು ನಿಮಗೆ ಹೇಳ್ತೇನೆ ಎಂತೆಲ್ಲ ಸಿಗ್ತದೆ, ಹೇಗೆಲ್ಲ ಉಂಟು ಅಲ್ಲಿದು ಫುಡ್ ಅಂತೇಳಿ. ಓಕೆ,
ಅಂತೂ ಇಂತೂ ಹೊರಟಾಯಿತು. ಇನ್ನು ಹೋಗಿ ಗಮ್ಮತ್ ಬ್ಯಾಟಿಂಗ್ ಮಾಡೋದಷ್ಟೇ. ಇದು one of the best hotel ಮ್ಯಾಂಗ್ಳೂರಲ್ಲಿ ಅಂತ ಹೇಳ್ಬೋದು. ತುಂಬ ರಶ್ ಆಯಿತಾ, ನಿಮಗೆ ಬೇಕು ಅಂತ ಹೇಳುವಾಗ ರಪ್ಪ ಹೋಗಿ ಕುತ್ಕೊಂಡು ತಿನ್ಲಿಕ್ಕೆ ಆಗುದಿಲ್ಲ. ಟೋಕನ್ ಕೊಡ್ತಾರೆ ಮಾರೇ, ಟೋಕನ್ ಕೊಟ್ಟು ಕಾಯಬೇಕು. ನಿಮ್ಮ ನಂಬರ್ ಬಂದಾಗ ಪ್ಲೇಸ್ ಕೊಡ್ತಾರೆ, ಕುತ್ಕೊಂಡು ಗಮ್ಮತ್ತು ಊಟ ಮಾಡಿ ರಪಕ್ಕೆ ಎದ್ದು ಹೋಗಬೇಕು. ನಮ್ಮ ಹಾಗೆ ಅಲ್ಲಿ ಬೇರೆಯವ್ರು ಸಹ ಟೋಕನ್ ಹಿಡಿದು ನಿಂತಿದ್ದಾರಲ್ಲ, ಸೊ ಅವರಿಗೆ ಸಹ ನಾವು ಬೇಗ ಪ್ಲೇಸ್ ಖಾಲಿ ಮಾಡಿ ಹೋಗಬೇಕು. ಹಾಗೆ ಗಮ್ಮತ್ತಲ್ಲಿ ಚಿಟ್ಚಾಟ್ ಮಾಡಲಿಕ್ಕೆಲ್ಲ ಅವಕಾಶ ಇಲ್ಲ, ಬೇಗ ಬೇಗ ತಿನ್ನುದು ಓಡುದು. ಕೂತ ಕೂಡಲೇ ಫಸ್ಟ್ ಬಟರ್ ಮಿಲ್ಕ್ ಕೊಟ್ಟರು ಆಯಿತಾ, ಒಳ್ಳೇದಿತ್ತು. ಮತ್ತು ನಾವು ಒಂದು ಚಿಕನ್ ಬಿರಿಯಾನಿ, ಕಬಾಬ್ ಮತ್ತು ಫಿಶ್ ಮೀಲ್ಸ್ ಆರ್ಡರ್ ಮಾಡಿದ್ದು. ಫಿಶ್ ಮೀಲ್ಸ್ ಅಂತೂ ಸೂಪರ್ ಇತ್ತು. ಬಿರಿಯಾನಿನೂ ಟೇಸ್ಟ್ ಮಾಡಿದೆ, ಒಳ್ಳೆತ್ತು. ಫಿಶ್ ಮೀಲ್ಸಲ್ಲಿ ತುಂಬ ರೈಸ್, ಅನ್ಲಿಮಿಟೆಡ್ ರೈಸ್, ಸ್ವಲ್ಪ ಕರುಮ್ ಕುರುಮ್ ಹಪ್ಪಳ ರೀತಿಯಲ್ಲಿ ಪಲ್ಯ, ಉಪ್ಪಿನಕಾಯಿ, ಮೀನು ಸಾರು ಮತ್ತು ಎರಡು ರೀತಿಯ ಒಣ ಮೀನಿನ ಚಟ್ನಿ ಕೊಡ್ತಾರೆ. ಇವರು ಬಡಿಸುವಷ್ಟು ಪುರ್ಸೊತ್ತಿಲ್ಲ ಮಾರೆ, ಯಾವಾಗೊಮ್ಮೆ ಬಾಯಿಗೆ ಹಾಕಿ ನುಂಗಿ ಬಿಡುವಂತಾಗಿದೆ. ಅಷ್ಟು ಒಳ್ಳೆ ಸ್ಮೆಲ್, ಅಷ್ಟು ಒಳ್ಳೆ ಅರೋಮ ಬರ್ತಾ ಉಂಟು ಎಲ್ಲ ಡಿಶಸ್ದು. ಅದರ ಸೈಡಲ್ಲಿ ಹಚ್ಚಿಕೊಂಡು ತಿನ್ನಲಿಕ್ಕೆ ನಾವು ಬೊಲಂಜೀರ್ ಫ್ರೈ, ರವಾ ಫ್ರೈ ಮತ್ತು ಬೊಂಡಾಸ್ ಗೀ ರೋಸ್ಟ್ ಆರ್ಡರ್ ಮಾಡಿದ್ದೆವು. ಇದೆರಡಂತೂ ಹೇಳುವುದೇ ಬೇಡ, ಸೂಪರ್ ಸೆ ಉಪ್ಪರ್ ಅಂತ ಹೇಳ್ಬೋದು. ನನ್ನ ಸಜೆಷನ್ ಎಂತ ಗೊತ್ತುಂಟಾ, ನೀವಿಲ್ಲಿ ಬಂದು ತಿಂದರೆ ಉತ್ತಮ ಆಯಿತಾ. ನಿಮಗೆ ಆಗುದಿಲ್ಲದ್ರೆ ಆರ್ಡರ್ ಮಾಡಿ, ನಿಮಗೆ ಅವಕಾಶ ಸಿಕ್ಕಿದ್ರೆ ಬಂದು ತಿನ್ನಿ. ಆ ಬಿಸಿ ಬಿಸಿ ಊಟ ತಿನ್ನುವ ಮಜವೇ ಬೇರೆ ಆಯಿತಾ. ಪಾರ್ಸೆಲ್ ಆರ್ಡರ್ ಮಾಡಿದರೆ ಎಷ್ಟಂದ್ರೆ ಸಹ ಅಷ್ಟೇ, ಅದು ಸ್ವಲ್ಪ ತಣ್ಣಗಾದ ಮೇಲೆ ಅದರ ಟೇಸ್ಟೆಲ್ಲ ಅಷ್ಟು ಖುಷಿ ಆಗುದಿಲ್ಲ ತಿನ್ನಲಿಕ್ಕೆ. ಇದು ಫ್ರೆಶ್ ಅಲ್ಲಿ ಬಿಸಿ ಬಿಸಿ ಬಡಿಸಿ ಕೊಡುವಾಗ ತಿನ್ನುವ ಮಜವೇ ಬೇರೆ ಆಯಿತಾ. ಕಾಸ್ಟ್ ಸಹ ನನಗೆ ತುಂಬ ಎಫೋರ್ಡೆಬಲ್ ಅನಿಸಿತು. ನಾವು ಅರೌಂಡ್ 4 ಜನ ಹೋಗಿದ್ದೆವು, 4 ಜನ ಹೊಟ್ಟೆ ತುಂಬ ತಿಂದಿದ್ದೇವೆ. ಹೊಟ್ಟೆ ತುಂಬ ತಿನ್ನುವುದಕ್ಕೆ ನಮಗೆ ಟೋಟಲ್ ಕಾಸ್ಟ್ ಆದದ್ದು 1200. ಇಷ್ಟು ಊಟ ಮತ್ತು ಜ್ಯೂಸ್ ಆರ್ಡರ್ ಮಾಡಿದ್ದೆವು, ತಾಜಾ ಜ್ಯೂಸ್, ಅದು lime juice. So worth it ಅಲ್ಲ. ರೆಸ್ಟೋರೆಂಟ್ ನೋಡಿ ಫುಲ್ಲು ಫುಲ್ ಮಾರೆ, ಒಂದು ಕಾಗೆಗೆ ಕೂತ್ಕೊಳ್ಳಿಕ್ಕೆ ಸಹ ಸಮೇತ ಇಲ್ಲಿ ಜಾಗ ಇಲ್ಲ. ಹೊರಗೆ ನೋಡಿ ಟೋಕನ್ ಹಿಡಿದು ಕಾಯ್ತಾ ಇದ್ದಾರೆ. ಒಳಗೆ ಹೋಗುವಾಗ ನಮ್ಮ ಮುಖ ಎಲ್ಲ ಸಿರೂಟಿತ್ತು ಹಸುವೆಯಲ್ಲಿ. ಈಗ ನೋಡಿ ಕಿಲಿಕಿಲಾ ಅಂತ ನಗಡ್ತಾ ಹೋಗ್ತಿದ್ದೇವೆ.
ಆ ಸ್ಯಾಟಿಸ್ಫ್ಯಾಕ್ಷನ್ ಲೆವೆಲ್ ಎಂತ ಹೇಳುದು ಮಾರೆ. ನಮಗೆ ಬೇಕಿದ್ದು ಸಿಕ್ಕುವಾಗ ಸ್ಯಾಟಿಸ್ಫ್ಯಾಕ್ಷನ್ ಲೆವೆಲೇ ಬೇರೆ ಅಲ್ಲ. ಮ್ಯಾಂಗ್ಳೂರ್ ಜನರಿಗೆ ಮೀನಂದ್ರೆ ಭಾರಿ ಪ್ರೀತಿ ಆಯ್ತಾ. ಇಲ್ಲಿ ನೋಡೋಗಲೇ ನಿಮ್ಗೆ ಗೊತ್ತಾಗ್ತದಲ್ಲ. ಆನ್ the way ಹಿಂದೆ ಹೋಗುವಾಗ ಶಾರದಾ ವಿದ್ಯಾಲಯ ಸಿಕ್ಕಿತು. ಇದು one of the top school ಹೇಳ್ಬೋದು ಮ್ಯಾಂಗ್ಳೂರಲ್ಲಿ. ತುಂಬ ಟಾಪ್ ಸ್ಕೂಲ್ಸಲ್ಲಿ ಇದು ಸಹ ಒಂದು ಆಯ್ತಾ. ಇಲ್ಲಿ ಯಾರೆಲ್ಲ ಕಲ್ತಿದ್ದೀರಿ ಕಮೆಂಟ್ ಮಾಡಿ ಹೇಳಿ. ಮನೆಗೆ ಹೋಗಿ ಸ್ವಲ್ಪ ರೆಸ್ಟ್ ಮಾಡಿ ನಾನು ಚಾಕ್ಲೇಟ್ಸ್ ಹಾಗೂ ಸ್ವಲ್ಪ ಟಾಯ್ಸ್ ಮತ್ತು ಪರ್ಫ್ಯೂಮ್ ಪ್ಯಾಕ್ ಮಾಡಿದೆ. ನನ್ನ ಫ್ರೆಂಡ್ ಮನೆಗೆ ಹೋಗಿ.
ನಾವೀಗ ಹೊರಟಿದ್ದೇವೆ. ನಂದೊಂದು ತುಂಬಾ ಓಲ್ಡ್ ಸಬ್ಸ್ಕ್ರೈಬರ್, ತುಂಬಾ ಓಲ್ಡ್, ತುಂಬಾ ಉದ್ದಾಗಿದ್ದಾರೆ ಅವರು. <laughs> ಚಿಕ್ಕದಾದೊಂದು ಸಬ್ಸ್ಕ್ರೈಬರ್ ಇದ್ದಾರೆ ನಂದು, ಚಿಕ್ಕದು ನನ್ನ ಫ್ರೆಂಡುದು ಮಗ ಆಯ್ತಾ. ಸೊ ಅವನನ್ನು ಸಿಗ್ಲಿಕ್ಕೆ ಹೋಗ್ತಿದ್ದೇನೆ. ಅವರಿರುವುದು ಶಕ್ತಿನಗರದಲ್ಲಿ. ಸೊ ಅವನನ್ನು ಸಿಕ್ಕುವ, ತೋರಿಸುವ ಅವನನ್ನು ಸಹ. ಓಕೆ, ಅವನ ಅನಿಸಿಕೆ ಎಲ್ಲ ಕೇಳುವ, ಹೇಗೆ ಆಗ್ತದೆ ಮಗನೇ ನನ್ನ ಚಾನೆಲ್ ನೋಡುವಾಗ ಅಂತೇಳಿ. <laughs> ಓಕೆ, ಬನ್ನಿ ಬನ್ನಿ ಬನ್ನಿ, ಹೋಗುವಲ್ಲ ಹೋಗುವಲ್ಲ ಕಿಯಾ, are you ready? <laughs> Okay.
Nimit, ಹೇಗೆ ಆಗ್ತದೆ ಚಾನೆಲ್? ಹೇಗೆ ಆಗ್ತದೆ ಹೇಳಿ? ಅಯ್ಯೇ, ನಾಚಿಕೆ ಆಯ್ತಾ? ನಾಚಿಕೆ ಆಯ್ತಾ? ಅಯ್ಯೇ.
ಎಂಚಾಪುಂಡು ನಿಮಿತ್ ಚಾನೆಲ್? ಎಡ್ಡೆ ಆಪುಂಡೆ. ಈ ತೂಪಾರೇನ ಚಾನೆಲ್? ಏಪ ತೂಪಿ ನೀರು? ರಾತ್ರಿ ಜಪ್ಪುನಾಗ ತೂದು ಜಪ್ಪುನೆ. ನಿದ್ರೆ ಬರ್ಪುಂಡೆ? ತೆಲ್ತು ತೆಲ್ತದು. ಹಾ, ನಿದ್ರೆ ಬರ್ಪುಂಡೆ? ಬರ್ಪುಂಡೆ.
ಈ ಮಕ್ಕಳು ಸೇರಿದಾಗ ಆಡುದು ನೋಡುದೇ ಒಂದು ಚಂದ ಅಲ್ಲ. ಈಗ ಎಲ್ಲ ಕಡೆ ಸಿಂಗಲ್ ಫ್ಯಾಮಿಲೀಸ್ ಆಗಿ ಆಗಿ ಮಕ್ಕಳಿಗೆ ಆಪರ್ಚುನಿಟಿ ಸಿಕ್ಕುದಿಲ್ಲ ಬೇರೆ ಮಕ್ಕಳೊಟ್ಟಿಗೆ ಮಿಂಗಲ್ ಆಗಲಿಕ್ಕೆ, ಆಡಲಿಕ್ಕೆ. ಖಾಲಿ ಸ್ಕೂಲಲ್ಲಿ ಅವರು ಆಡಿ ಬರ್ತಾರೆ. ಸ್ಕೂಲ್ ಒಂದು ಲಿಮಿಟೆಡ್ ಟೈಮ್ ಅಲ್ಲ. ಮುಂಚೆ ನಾವೆಲ್ಲ ಚಿಕ್ಕ ಇರುವಾಗ ನೇಬರ್ಸ್ ಜೊತೆ ಇರಲಿ, ಫ್ಯಾಮಿಲಿ ಜೊತೆ ಎಲ್ಲ ಆಡುವ ಚಾನ್ಸಸ್ ಸಿಕ್ತಿತ್ತು. ಹೀಗೆ ಮಕ್ಕಳಿಗೆ ಒಂದು ಮಿಂಗಲ್ ಆಗುವ ಚಾನ್ಸ್ ಸಿಕ್ಕುವಾಗ ಬಿಟ್ಟು ಬಿಡಬೇಕು, ಆಡಿ ಬಿಡಿ ಅಂತೇಳಿ. ಕಿಯಾರ ಮತ್ತೆ ನಿಮಗೆ ತುಂಬ ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡ್ತಿದ್ದಾರೆ ಆಯ್ತಾ. ಮೆಮರೀಸ್ ಕ್ರಿಯೇಟ್ ಮಾಡ್ತಿದ್ದಾರೆ ಅಂತ ಹೇಳ್ಬೋದು ಅಲ್ಲ. ಈ ಚಿಕ್ಕ ಮಕ್ಕಳ ಕಾನ್ವರ್ಸೇಷನ್ ಕೇಳುವುದೇ ಒಂದು ಗಮ್ಮತ್ ಆಯ್ತಾ. ಅವರೊಂದು ಮಾತಾಡೋದು, ಇನ್ನೊಬ್ಬರೊಂದು ಕೇಳುದು, ಅದೇ ಒಂದು ಗಮ್ಮತ್ ಅಲ್ಲ. ಈ ಇಬ್ಬರ ಕೈಯಲ್ಲಿ ಒಂದು ಸ್ನ್ಯಾಕ್ಸ್ ಕೊಟ್ಟು ನಾವು ಸಹ ಸ್ವಲ್ಪ ಮಂಚಿಂಗ್ ಕ್ರಂಚಿಂಗ್ ಎಂತ ಸಹ ಮಾಡುವ ಅಂತೇಳಿ ಹೇಳಿದ್ಲು ಫ್ರೆಂಡ್. ಅವಳು ದ ಬಲ್ಲಿ ಶಾಪ್ ಉಂಟಲ್ಲ, ನಿನ್ನೆ ನಾನು ವ್ಲಾಗಲ್ಲಿ ತೋರಿಸಿದ್ದೆ, ಕಾರ್ ಸ್ಟ್ರೀಟಲ್ಲಿ ಇರುವುದು, ಅಲ್ಲಿಂದ ಹೋಗಿ ನಮಗೆ ಸಮೋಸ ಹಾಗೂ ಬಟಾಟೆ ಅಂಬಡೆ ತಂದಿದ್ಲು. ತುಂಬ ಟೇಸ್ಟಿ ಇತ್ತು ಆಯ್ತಾ. ತಿಂತಾ ಇದ್ರೆ ಒನ್ ಮೋರ್ ಒನ್ ಮೋರ್ ಅಂತ ಹೇಳ್ತಾ ಇರಬೇಕು ನೀವು. ನೀವು ಮ್ಯಾಂಗ್ಳೂರಲ್ಲಿದ್ದು ಬಲ್ಲಿ ಶಾಪಿಗೆ ಹೋಗಲಿಲ್ಲಾದರೆ ಹೋಗಿ ಬಿಡಿ. ರಿಕ್ಷಾದಲ್ಲಾಗಲಿ, ಬಸ್ಸಲ್ಲಾಗಲಿ, ಇಲ್ಲದ್ರೆ ಸೈಕಲಲ್ಲಾದರೂ ಆಗಲಿ ಮಾರೇ, ಹೋಗಿ ಬನ್ನಿ. ಅಷ್ಟು ಟೇಸ್ಟಿ ಉಂಟು, ವರ್ತ್ it ಆಯಿತಾ. ಅವರು ಕೊಡುವ ಆ ಪ್ರೈಸಿಗೆ ಆ ಕ್ವಾಲಿಟಿ ಉಂಟಲ್ಲ, ವರ್ತ್ it.
ಶ್ರುತಿ, ಎಂಚಾಪುಂಡು ವಿಡಿಯೋ?
ಸೂಪರ್ ಆಪುಂಡು ವಿಡಿಯೋ. ಮಾತೆರ್ಲ ಸಬ್ಸ್ಕ್ರೈಬ್ ಮಂತ್ಲೆ ಕ್ಲಾರನ ವಿಡಿಯೋಗು.
Thank you, bye bye.
ಹಾ, ತುಳುವಲ್ಲಿ ಹೇಳ್ಬೇಕು ಮಗ. ಹೇಳಿ ಮಗ, ನಾನು ಹೇಳಿಕೊಡ್ತೇನೆ. ಹೇಳಿ ಹೇಳಿ, ನಾನು ಹೇಳಿಕೊಡ್ತೇನೆ. ಮಾತೆಲ್ಲ ಇವನು ಹೇಳ್ತಾನೆ, ಹಾಗೆ ಹೇಳಿ. ಮಾತೆಲ್ಲ.
ನಿಮಿತ್ ಬಲ್ಲೆ, ನಿಮಿತ್ ಬಲ್ಲೆ.
ಮಾತೆಲ್ಲ.
Thank you. ಅಂತೂ ಇಂತೂ ಸಿಕ್ಕಿಯಲ್ಲ ಆಯ್ತು, ಇನ್ನು ಮನೆಗೆ ಹೋಗುವ ಟೈಮ್. ಇವಳು ಅಟ್ಯಾಚ್ ಆಗುದು ಬೇಗ ಆಯ್ತಾ. ಇವಳು ಅವನನ್ನು ಕರಿತಿದ್ದಾಳೆ, ಬಾ ಬಾ ಒಳಗೆ ಕೂತ್ಕೋ, ಸೀದಾ ಮನೆಗೆ ಹೋಗುವ ಬಾ, ನಾವು ಆಡುವ ಅಂತೀನಿ. ಅವನು ಹೇಳುದು, ಇಲ್ಲ ಮಾರಿದಿ, ನನ್ನ ಚಾ ಕುಡ್ದು ಆಗ್ಲಿಲ್ಲ, ಮಮ್ಮಿ ಕಾಯ್ತಿದ್ದಾರೆ, ಹೋಗ್ಬೇಕು ಹೋಗ್ಬೇಕು ಅಂತ ಅವನು ಹೇಳುದು. ಅಂತೂ ಇಂತೂ ಬಾಯ್ ಹೇಳಿ ನಾವು ಮನೆಗೆ ಹೋಗ್ತಾ ಇದ್ದೇವೆ.
ಫ್ರೆಂಡನ್ನೆಲ್ಲ ಸಿಕ್ಕಿ ಆಯ್ತು, ಈಗ ಮನೆಗೆ ಹೋಗ್ತಾ ಇದ್ದೇವೆ. ನಿದ್ರೆ ಬರ್ತಾ ಉಂಟಾ ಕಿಯಾ?
ತುಂಬ ವರ್ಷ ಆದ ಮೇಲೆ ನಾನು ಅಷ್ಟು ದೂರ ಡ್ರೈವ್ ಮಾಡಿದೆ ಆಯಿತಾ ಶಕ್ತಿನಗರವರೆಗೆ. ಖುಷಿ ಸಹ ಆಯಿತು, ಸ್ವಲ್ಪ ಹೆದರಿಕೆ ಸಹ ಆಯಿತು ಆಯಿತಾ. ಯಾಕಂದರೆ ತುಂಬ ಟ್ರಾಫಿಕ್ ಇಲ್ಲಿ, ಟ್ರಾಫಿಕಲ್ಲಿ ಡಿ ಕ್ಲಚ್ ಎಲ್ಲ ಮಾಡೋದು ಒಂದು ದೊಡ್ಡ ಕಿರಿಕಿರಿ ಅಲ್ಲ. ನಮ್ಮದು ಗೇರ್ ಗಾಡಿ, ಅದಕ್ಕೆ ಡಿ ಕ್ಲಚ್ ಎಲ್ಲ ಮಾಡೋದು ದೊಡ್ಡ ಚೊರೆ ಅದು. ಇದು ರೋಡ್ ಕನೆಕ್ಟ್, ಇದು ಬಿಕರ್ನಕಟ್ಟೆ, ಇದು ರೋಡ್ ಕನೆಕ್ಟ್ ಆಗೋದು ವಾಂಡರ್ ಸರ್ಕಲ್ ನಂತೂರಿಗೆ ಆಯಿತಾ. ಮಧ್ಯಾಹ್ನ ಒಂದು 3 ಗಂಟೆ ಆದದಷ್ಟೇ ಮಾರೆ. ಟ್ರಾಫಿಕ್ ನೋಡಿ, ಟ್ರಾಫಿಕ್ ಎಂತ ಟ್ರಾಫಿಕ್. ಈ ಟ್ರಕ್ಸ್ಗಳನ್ನೆಲ್ಲ ಯಾಕೆ ಬಿಡ್ತಾರಾ ಡೇ ಟೈಮ್ಗೆ, ದೇವರಿಗೆ ಗೊತ್ತು. ಮನೆಗೆ ಬಂದಾಗ ಡ್ಯಾಡಿ ಒಂದು ಸರ್ಪ್ರೈಸ್ ಕೇಕ್ ತಂದಿದ್ರು ಆಯ್ತಾ. 11ಗೆ ಕಿಯಾರ ಹುಟ್ಟಿದ್ದು, ಅವಳ ಡೇಟ್ ಆಫ್ ಬರ್ತ್ 11/11/2020 ಆಯಿತಾ. ಎವ್ರಿ ಮಂತ್ 11ಗೆ ನನ್ನ ಮಮ್ಮಿ ಡ್ಯಾಡಿ ತಪ್ಪದೆ ವಿಶ್ ಮಾಡ್ತಾರೆ. ನನ್ನ ಮಗಳಿಗೆ ಖಾಲಿ ಅಲ್ಲ, ನನ್ನ ಅಕ್ಕನ ಮಗಳಿಗೆ ಸಹ, ಅವಳು ಹುಟ್ಟಿದ್ದು 13ಗೆ. ಸೊ ಎವ್ರಿ ಮಂತ್ 13ಗೆ ತಪ್ಪದೆ ವಿಶ್ ಮಾಡ್ತಾರೆ ಆಯ್ತಾ. ನನಗೆ ನಾಲ್ಗೆ ನೆನಪಿರ್ತದ, ಕೆಲವೊಮ್ಮೆ ಮರ್ತು ಸಹ ಹೋಗ್ತದೆ, ಆದರೆ ಇವರು ತಪ್ಪದೆ ವಿಶ್ ಮಾಡ್ತಾರೆ. ಅಜ್ಜಜ್ಜಿ ಅವರ ಬ್ಲೆಸ್ಸಿಂಗ್ಸ್ ಅಂತೇಳಿ ಇದಕ್ಕೆ ಹೇಳೋದಲ್ಲ, ಅವರು ಕೊಡುವ ಪ್ರೀತಿ ಅದು ಎಂತಕ್ಕೆ ಸಹ ಕಂಪೇರ್ ಮಾಡಲಿಕ್ಕೆ ಆಗುದಿಲ್ಲ. ಒಂದು ಬೆಸ್ಟ್ ಟೈಮ್ ಅಂತ ಹೇಳ್ಬೋದು, ಮೆಮೊರಿ ಅಂತ ಹೇಳ್ಬೋದು. ನಾವು ಎಷ್ಟು ದಿನ ಬದುಕ್ತೇವಾ ಬಿಡ್ತೇವಾ ಗೊತ್ತಿಲ್ಲ, ಆದರೆ ನಮ್ಮ ಫ್ಯಾಮಿಲಿ ಜೊತೆ ನಾವು ಕಳೆದ ಪ್ರೆಷಸ್ ಟೈಮ್ ಉಂಟಲ್ಲ, ಅದು ಲೈಫ್ ಲಾಂಗ್ ನಮ್ಮ ಮೆಮೊರಿಯಲ್ಲಿ ಇರ್ತದಲ್ಲ. ಎವ್ರಿ ಡೇ ನಾವೊಂದು ಫೆಸ್ಟಿವಲ್ ರೀತಿಯಲ್ಲೇ ಬದುಕಬೇಕು, ಖುಷಿಯಲ್ಲಿ ಇರಬೇಕು, ಸೆಲೆಬ್ರೇಟ್ ಮಾಡಬೇಕು ಮಾರೆ. ಅಜ್ಜಜ್ಜಿ ಅವರು ಖುಷಿಯಲ್ಲಿರಬೇಕು, ಹೆಲ್ದಿಯಾಗಿರ್ಬೇಕಂದ್ರೆ ಹೀಗೆ ಅಜ್ಜಜ್ಜಿನವರು ಪುಲ್ಲಿಯೊಟ್ಟಿಗೆ ನಗು ನಗುತ್ತಾ ತುಂಬ ಒಳ್ಳೆ ಟೈಮ್ ಸ್ಪೆಂಡ್ ಮಾಡೋದೇ ಒಂದು ಹೆಲ್ತ್ ಥೆರಪಿ ಹೇಳ್ಬೋದು. ಅವ್ರು ಖುಷಿಯಾಗಿ ಹಾಗೂ ಹೆಲ್ದಿಯಾಗೂ ಇರ್ತಾರೆ. ನಮಗೆ ಸಹ ಖುಷಿ, ಅವರಿಗೆ ಸಹ ಖುಷಿ, ಅದೇ ಅಲ್ಲ ಲೈಫ್ ಅಂದರೆ. ಕಿಯಾರಾಗಿ ಇವತ್ತು ಒಟ್ರಾಸಿ ಸಾಕಾಗಿದೆ ಆಯಿತಾ, ಅವಳ ಬ್ಯಾಟ್ರಿ ಫುಲ್ ಲೋ ಆಗಿದೆ. ಇನ್ನು ಡಿಟ್ಯಾಚ್ ಆಗುವ ಟೈಮ್, ಮನೆಗೆ ಹೋಗುವ ಟೈಮ್. ಇವಳು ಬರಲಿಕ್ಕೆ ರೆಡಿ ಇಲ್ಲ, ಇವಳಿಗೆ ಅವಳ ಅಮ್ಮಮ್ಮ ಅಂದರೆ ತುಂಬ ಇಷ್ಟ. ಈಗ ಅಮ್ಮಮ್ಮನ್ನು ಬಿಟ್ಟು ಹೋಗ್ಬೇಕಲ್ಲ ಮಾರೇ, ಅದಕ್ಕೆ ಅವಳು ಕೂಗುದು, ಸ್ವಲ್ಪ ಡಲ್ ಇದ್ದಾಳೆ. ಈಚೆ ನಿದ್ರೆ ಸಹ ಬರ್ತಾ ಉಂಟು. ಈ ಮಾಡರ್ನ್ ಟೆಕ್ನಾಲಜಿ ಟೈಮಲ್ಲಿ ಮಕ್ಕಳಿಗೆ ಹೀಗೆ ಅಟ್ಯಾಚ್ಮೆಂಟ್ ಇರುವುದು ನೋಡುವುದೇ ಒಂದು ಚಂದ ಆಯ್ತಾ. ನನ್ನ ಹಿಂದೆ ಆಂಬ್ಯುಲೆನ್ಸ್ ಉಂಟು, ಎಲ್ಲಿ ಹೋಗುದು, ಎಲ್ಲಿ ಜಾಗವೆಲ್ಲ ಹೋಗ್ಲಿಕ್ಕೆ? ನಂತೂರ್ ಬ್ಲಾಕಲ್ಲಿ ಇದ್ದೇವೆ, ವಾಂಡರ್ ಸರ್ಕಲ್. ಎಂತ ಮಾಡುದು, ಜಸ್ಟ್ ಪ್ರೇಯರ್ ಮಾಡ್ಬೇಕಷ್ಟೇ ಅಲ್ಲ.
ನೋಡಿ, ಇಲ್ಲೇ ಉಂಟು. ಸಾಧಾರಣ 20 ನಿಮಿಷದಿಂದ ನಾನು ಅಲ್ಲೇ ನಿಂತಿದ್ದೇನೆ. ಮಮ್ಮಿದು ಕಾಲ್ ಬಂತು, ಆ ಮಳೆ ಬರ್ತಾ ಉಂಟು, ಮುಟ್ಟಿದ್ದೀರಾ ಮನೆ? ನಾನು ಹೇಳಿದೆ, ಮಮ್ಮ ಡೋರ್ ತೆಗೆದು ನೋಡಿ, ನಾನು ಆಪೋಸಿಟ್ ಸೈಡಲ್ಲಿ ಇದ್ದೇನೆ ಆಯ್ತಾ ಅಂತ ಹೇಳಿದೆ. ಅರ್ಧ ಬ್ಲಾಕ್ಸ್ ಆಗುದು ಈ ಟ್ರಕ್ಸಿಂದಾಗಿ ಆಯ್ತಾ. UAE ಟ್ರಕ್ಸ್ಗಳಿಗೆಲ್ಲ ಹೋಗ್ಲಿಕ್ಕೆ ಒಂದು ಟೈಮ್ ಉಂಟು, 11 PM to 6 AM. ಈ ಟೈಮಲ್ಲೇ ಹೋಗ್ಬೇಕು ಅವರು. ಬೇಗ ಬಂದರೆ ಅಲ್ಲಿ ಕಾಯ್ಬೇಕು ಅವರು 11 ಆಗುವವರೆಗೆ. ಅದರ ಮುಂಚೆ ಹೋದರೆ ಫೈನ್ ಸಿಗ್ತದೆ. ಅದು ಒಳ್ಳೆ ಸಿಸ್ಟಮ್, ಅದು ಇಲ್ಲಿ ಸಹ ಇಂಪ್ಲಿಕೇಟ್ ಆದರೆ ಭಾರಿ ಒಳ್ಳೆ. ನಂತೂರ್ ನಂತೂರ್ ಅಂತೂ ಇಂತೂ ಊಟ ಎಲ್ಲ ಆಯ್ತು ಮಾರೆ. ಊಟ ಎಲ್ಲ ಆಗಿ ಸ್ವಲ್ಪ ಜೀರ್ಣ ಆಗ್ಬೇಕಲ್ಲ ಈಗ, ತಿಂದದನ್ನು ತಿಂದು ಮಲಗಿದ್ರೆ ಒಳ್ಳೇದಲ್ಲ ಅಂತ ಹೇಳ್ತಾರೆ. ಅದಕ್ಕೆ ನಾನು ನನ್ನ ವಾಕಿಂಗ್ ಪಾರ್ಟ್ನರ್ ಇದ್ದಾರೆ, ಇವರು ಪಾಪ ಬಚ್ಚಿ ಬಲ್ಲಿ ಮಾರೆ, ಆದ್ರೆ ಸಹ ಪಾಪ ನನ್ನೊಟ್ಟಿಗೆ ನಡೀತಾ ಇದ್ದಾರೆ. ನಮ್ಮ ಊರು ಮ್ಯಾಂಗ್ಳೂರಲ್ಲಿ ಜನರು ಮಲಗುದು ಬೇಗ ಆಯ್ತಾ, ಬೇಗ ಮನೆ ಸೇರ್ತಾರೆ, ಬೇಗ ಮಲಗ್ತಾರೆ ಹಾಗೂ ಬೇಗ ಏಳ್ತಾರೆ ಸಹ ಅಂತ ನಾನು ನೆನೆಸ್ತೇನೆ. ಒಂದು ಕುಲೆಸೆಲ್ಲ ಮರೆ ರೋಡಲ್ಲಿ, ನಾನು ಮತ್ತೆ ಕಿಯಾರ ಖಾಲಿ ಇದ್ದೇವೆ. ಮ್ಯಾಂಗ್ಳೂರಲ್ಲಿ 8 ಗಂಟೆ 9 ಗಂಟೆ ಮ್ಯಾಕ್ಸ್ ಆಯ್ತಾ. 9 ಗಂಟೆ ನಂತರ ಯಾರು ಸಹ ಇರುವುದಿಲ್ಲ, ಜೀವ ಜಂತುಗಳು ಸಮೇತ ಮನೆಗೆ ಹೋಗಿ ಮಲಗೆ ಆಗ್ತದೆ ಏನ. ನಡೆದೆವು ನಡೆದೆವು, 2-3 ರೌಂಡು ಗಮ್ಮತ್ತು ನಡೆದುಕೊಂಡು ಹೋಗಿ ಇನ್ನಾಯ್ತು. ಕಾರ್ಡಿಯೋ ಆಯ್ತಲ್ಲ ನಂದು. ಕಾರ್ಡಿಯೋ ಆದ ಮೇಲೆ ಮಗಳು ಹೇಳಿದ್ಲು ಬೈಸೆಪ್ಸ್ ಮಾಡುವ, ಮಮ್ಮಗೆ ಒಳ್ಳೆ ಮಸಲ್ಸ್ ಬರಲಿ ಅಂತೇಳಿ ಎತ್ತು ಅಂತ ಹೇಳಿದ್ಲು. ಎತ್ತಿದೆ. ಇನ್ನು ಎತ್ತಿ ಮೆರವಣಿಗೆ 2 ರೌಂಡ್. ಅಂತೂ ಇಂತೂ ದಿನ ಮುಗೀತು. ಇವತ್ತು ಫುಲ್ ಹೆಕ್ಟಿಕ್ ಆಯ್ತಾ. ಬೆಳಿಗ್ಗಿಂದ ಆಚೆಯಿಂದ ಈಚೆ, ಈಚೆಯಿಂದ ಆಚೆ ಗಿರ್ಗಿಟಾಗಿ ಓಡ್ತಾ ಇದ್ದೇನೆ. ಇನ್ನು ಹೊದ್ದು ಮಲಗುದಷ್ಟೇ, ಸಾಕೋ ಸಾಕಾಯ್ತು. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡ್ಲಿಕ್ಕಂತೂ ಮರಿಬೇಡಿ, ಮತ್ತು ಫ್ರೆಂಡ್ಸ್ ಒಟ್ಟಿಗೆಲ್ಲ ಶೇರ್ ಮಾಡಿ ಆಯಿತಾ. ಎಲ್ಲರ ಜೊತೆ ಶೇರ್ ಮಾಡಿ, ಎಲ್ಲರೂ ಸಹ ನೆಗಡ್ಲಿ ಮಾರೆ, ಎಲ್ಲರದ್ದು ಸಹ ಆಯುಷ್ಯ ಹೆಚ್ಚಿಸಿ, ನೆಗಡಿಸಿ ನೆಗಡಿಸಿ ಆಯಿತಾ. ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲಿಲ್ಲಾದರೆ ಮಾಡಿ ಮಾರೆ, ಎಂತ ಮಾರೆ ನೀವು ಮಾಡಿ ಆಯಿತಾ. ಓಕೆ, ಸಿಗುವಲ್ಲ ನೆಕ್ಸ್ಟ್ ಟೈಮ್. ಅಷ್ಟವರೆಗೆ take care, bye bye.
Here we meet once again.